ಜೋಳದ ಮುದ್ದೆ, ಜೋಳದ ಮುದ್ದೆ.
ನೋಡ್ರಿ, ಮುದ್ದೆ.
ಇದು ಜೋಳದ ಮುದ್ದೆ. ಇದು ನೋಡ್ಬೋದು, ಮೆಂತ್ಯದ ಸಾರು, ಮೆಂತ್ಯ ಕಾಳುಗಳು, ಮೆಂತ್ಯ ದಿಂಡಿ ಏನಾರ ಅನ್ಬೋದು, ಮೆಂತ್ಯ ಸಾರು ಅಂತ ನಾವು ಅಂತಿದ್ವಿ.
ಮೆಂತ್ಯ ತಿಂಡಿ.
ನೋಡ್ಬೋದು, ಇದು ಮೆಂತ್ಯ ಸಾರು ಮತ್ತು ಒಂದು ಜೋಳದ ಮುದ್ದೆ ಸವಿಯಲು ಒಂದು ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಮುದ್ದೆ ಈ ಮೆಂತ್ಯ ಇದರ ಜೊತೆಗೆ ನಂಚ್ಕೊಂಡು ಉಣ್ತಾಯಿದ್ರೆ ಸೂಪರಾಗಿರುತ್ತೆ. ನೀವು ಒಂದ್ಸರಿ ಆಲ್ಮೋಸ್ಟ್ ಆಲ್ ಮಾಡಿರ್ತೀರ, ಆದರೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ.